ಜಾತಿ ಗಣತಿ ಶುರುವಾಗೋ ಮುನ್ನವೇ ಅಪಸ್ವರ ಎದ್ದಿದೆ. ಎರಡನೇ ಬಾರಿಯ ಆರ್ಥಿಕ ಸಾಮಾಜಿಕ ಸಮೀಕ್ಷೆಗೆ ಆಕ್ಷೇಪ ವ್ಯಕ್ತವಾಗ್ತಾ ಇರೋದು. ಜಾತಿ ಉಪಜಾತಿಗಳ ಪಟ್ಟಿಯಲ್ಲಿ ಭಾರೀ ಗೊಂದಲ. ಎರಡನೇ ಬಾರಿಯ ಆರ್ಥಿಕ ಸಾಮಾಜಿಕ ಸಮೀಕ್ಷೆಗೆ ವ್ಯಕ್ತವಾಗ್ತಾ ಇರೋ ಆಕ್ಷೇಪ ಇದು. ಸಮೀಕ್ಷೆ ಕೈಪಿಡಿಯಲ್ಲೂ ಹಲವು ದೋಷಗಳಿದೆ ಅನ್ನೋ ಆರೋಪ ಇದೆ. ಅಖಿಲ ಭಾರತ ವೀರಶೈವ ಮಹಾಸಭಾ ಆಕ್ಷೇಪಣೆಯನ್ನ ಸಲ್ಲಿಸ್ತಾ ಇದೆ. ಒಕ್ಕಲಿಗರ ಸಂಘದಿಂದಲೂ ಜಾತಿಗಳ ಪಟ್ಟಿಗೆ ಆಕ್ಷೇಪಣೆ ಇದೆ. ಜಾತಿಗಣತಿ ಶುರುವಾಗೋ ಮುನ್ನವೇ ಇದರ ಬಗ್ಗೆ ಅಪಸ್ವರ ಶುರುವಾಗಿದೆ. ಅಖಿಲ ಭಾರತ ವೀರಶೈವ ಮಹಾಸಭಾ ಆಕ್ಷೇಪ ವ್ಯಕ್ತಪಡಿಸಿದೆ. ಒಕ್ಕಲಿಗರ ಸಂಘ ಜಾತಿಗಳ ಪಟ್ಟಿಗೆ ಆಕ್ಷೇಪಣೆಯನ್ನ ವ್ಯಕ್ತಪಡಿಸ್ತಾ ಇದೆ. ಜಾತಿ ಉಪಜಾತಿಗಳ ಪಟ್ಟಿಯಲ್ಲೂ ಕೂಡ ಭಾರಿ ಗೊಂದಲ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ಮಾರುತೇಶ್ ಇದ್ದಾರೆ ಸಂಪರ್ಕದಲ್ಲಿ. ಮಾರುತೇಶ್, ಜಾತಿ ಗಣತಿ ಬಗ್ಗೆ ಆರಂಭದಿಂದಲೂ ಕೂಡ ಸಾಕಷ್ಟು ಗೊಂದಲ ಇದೆ, ಸಾಕಷ್ಟು ಆರೋಪಗಳನ್ನ ಮಾಡಲಾಗಿತ್ತು. ಈಗ ಎರಡನೇ ಬಾರಿ ಆರ್ಥಿಕ ಸಾಮಾಜಿಕ ಸಮೀಕ್ಷೆಗೆ ಸರ್ಕಾರ ಮುಂದಾಗಿದೆ. ಆದ್ರೆ ಶುರುವಾಗೋದಕ್ಕೂ ಮೊದಲೇ ಈಗ್ಲೇ ಈಗ್ಲೇ ಇದ್ರ ಬಗ್ಗೆ ಒಂದಷ್ಟು ಅಪಸ್ವರಗಳು ಕೇಳಿ ಬರ್ತಾ ಇದೆ. ಈಗ ಅಖಿಲ ಭಾರತ ವೀರಶೈವ ಮಹಾಸಭಾ ಆಗ್ಲಿ, ಒಕ್ಕಲಿಗರ ಸಂಘ ಆಗ್ಲಿ ಏನಂತ ಆಕ್ಷೇಪ ವ್ಯಕ್ತಪಡಿಸ್ತಾ ಇರೋದು?
ಶ್ವೇತಾ, ಹಲವು ರೀತಿಯಾದಂಥ ಆಕ್ಷೇಪಣೆಗಳು ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಸಲ್ಲಿಕೆ ಆಗಿದೆ. ಒಂದು ವೀರಶೈವ ಲಿಂಗಾಯತ ಸಮುದಾಯದ ಆಕ್ಷೇಪಣೆಗಳನ್ನೇ ಹೇಳೋದೇ ಆದ್ರೆ, ಅಂದ್ರೆ ಜಾತಿ ಮತ್ತು ಉಪಜಾತಿಗಳ ನಡುವೆ ಡಿಫ್ರೆಂಟ್ ಕೋಡ್ಗಳನ್ನು ಕೊಡಬೇಕಾಗಿತ್ತು. ಆದರೆ ಕೋಡ್ಗಳ ವಿಚಾರದಲ್ಲೂ ಕೂಡ ಸಮಸ್ಯೆ ಆಗಿದೆ. ನಾವು ವೀರಶೈವ ಮಹಾಸಭಾದಿಂದ ಪಟ್ಟಿ ಮಾಡಿ ಕೊಟ್ಟಂತಹ ತೊಂಬತ್ತ ನಾಲ್ಕು ಲಿಂಗಾಯತ ಉಪಪಂಗಡಗಳೇನಿದಾವೆ, ಆ ಪಂಗಡಗಳ ಅಲ್ಲದೆ ಅದನ್ನ ನೂರ ಮೂವತ್ತೈದಕ್ಕೆ ಏರಿಸಿದ್ದಾರೆ. ಅದಕ್ಕೆ ಒಂದಷ್ಟು ಉದಾಹರಣೆಗಳನ್ನು ಕೂಡ ಕೊಡ್ತಿದ್ದಾರೆ. ಈಗ ನೊಣಬ ಲಿಂಗಾಯತ ಅನ್ನುವಂಥದ್ದು ಒಂದಾದ್ರೆ, ನೊಳಂಬ ಲಿಂಗಾಯತ ಅನ್ನುವಂಥದ್ದಕ್ಕೆ ಇನ್ನೊಂದು ಕೋಡ್ ಕೊಟ್ಟಿದ್ದಾರೆ. ಅಂದ್ರೆ ಅದೆರಡು ಒಂದೇ, ಪದ ಬಳಕೆಯ ಸಂದರ್ಭದಲ್ಲಿ ವ್ಯತ್ಯಾಸಗಳಿದಾವೆ. ಅಂಥದ್ದಕ್ಕೂ ಕೂಡ ಪ್ರತ್ಯೇಕವಾಗಿ ಉಪಪಂಗಡದ ರೀತಿ ಇನ್ನೊಂದು ಪಂಗಡ ಅನ್ನೋ ರೀತಿ ಸೇರಿಸಿರುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದು. ಇನ್ನೊಂದು ಸಾದರ ಲಿಂಗಾಯತ, ಸಾದರ್ ಲಿಂಗಾಯತ ಅನ್ನುವಂಥ ಪದ ಬಳಕೆ ಮಾಡಿರೋದಕ್ಕೂ ಕೂಡ ಪ್ರತ್ಯೇಕವಾಗಿ ಕೋಡ್ಗಳನ್ನು ಕೊಟ್ಟಿದ್ದಾರೆ. ಈ ಥರದ್ದು ಮಾಡಿದ್ರೆ ಸಾರ್ವಜನಿಕ ವಲಯದಲ್ಲಿ ಗೊಂದಲ ಆಗತ್ತೆ. ಸೊ ಜೊತೆಗೆ ಸಮೀಕ್ಷೆ ಮಾಡೋರ್ಗೂ ಕೂಡ ಇದು ಸಮಯ ವ್ಯರ್ಥ ಆಗುತ್ತೆ, ಅಂದ್ರೆ ಜಾತಿಗಳನ್ನು ಹುಡುಕೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ಇದನ್ನು ಸರಿಪಡಿಸಿ ಅನ್ನುವಂಥ ಮನವಿಯನ್ನು ಮಾಡ್ಕೊಂಡಿದ್ರು, ಆದ್ರೆ ಅದನ್ನು ಕನ್ಸಿಡರ್ ಮಾಡಿಲ್ಲ ಅನ್ನುವಂಥ ಬೇಸರ ವೀರಶೈವ ಮಹಾಸಭಾದವರು ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನೊಂದು ಕಡೆ ಹಿಂದೂ ಸಂಘಟನೆಗಳಿರ್ಬೋದು, ಬಿಜೆಪಿ ಆಕ್ಷೇಪಗಳಿರ್ಬೋದು, ನಾಸ್ತಿಕ ಅನ್ನುವಂಥ ಪ್ರತ್ಯೇಕ ಕಾಲಮನ್ನು ಕೊಟ್ಟಿರೋದ್ರೆ ಧರ್ಮದ ಕಾಲಂನಲ್ಲಿ ನಾಸ್ತಿಕ ಅನ್ನುವಂಥದ್ದಕ್ಕೆ ಪ್ರತ್ಯೇಕವಾದ ಅವಕಾಶ ಕೊಡಬೇಕಾಗಿತ್ತ ಅನ್ನುವಂಥ ಪ್ರಶ್ನೆಗಳಿದ್ದಾವೆ. ಇತರೆ ಅನ್ನುವಂಥ ಕಾಲಂನಲ್ಲಿ ನಾಸ್ತಿಕನ ಸೇರಿಸಿದ್ರೆ ಸಮಸ್ಯೆ ಆಗ್ತಾ ಇರಲಿಲ್ಲ. ಹಿಂದೂ, ಇಸ್ಲಾಂ, ಕ್ರೈಸ್ತ, ಬೌದ್ಧ, ಪಾರ್ಸಿ, ಜೈನ ಇದರ ಜೊತೆಗೆ ಮತ್ತೊಂದು ಆಪ್ಷನ್ ನಾಸ್ತಿಕ ಪ್ರತ್ಯೇಕವಾಗಿ ಯಾಕೆ ಕೊಡಬೇಕಾಗಿತ್ತು ಅನ್ನುವಂಥ ಆಕ್ಷೇಪಣೆಗಳನ್ನು ಕೂಡ ವ್ಯಕ್ತಿದ್ದಾರೆ. ಇನ್ನೊಂದು ಕ್ರಿಶ್ಚಿಯನ್ಗೆ ಕನ್ವರ್ಟ್ ಆದಂಥವ್ರು, ಈಗ ದಲಿತರು ಕ್ರಿಶ್ಚಿಯನ್ಗೆ ಕನ್ವರ್ಟ್ ಆಗಿರ್ಬೋದು ಇರ್ಬೋದು, ಒಕ್ಕಲಿಗರು ಕನ್ವರ್ಟ್ ಆಗಿರ್ತಕ್ಕಂಥದ್ದು ಇರ್ಬೋದು, ಅವರಿಗೆ ಕ್ರಿಶ್ಚಿಯನ್ ಆಗಿ ಕನ್ಸಿಡರ್ ಮಾಡಬೇಕು. ನೀವು ಒಕ್ಕಲಿಗ ಕ್ರಿಶ್ಚಿಯನ್, ಬ್ರಾಹ್ಮಣ ಕ್ರಿಶ್ಚಿಯನ್, ವಿಶ್ವಕರ್ಮ ಕ್ರಿಶ್ಚಿಯನ್ ಅನ್ನುವಂಥ ಪ್ರತ್ಯೇಕ ಆಯ್ಕೆಗಳನ್ನ ಯಾಕೆ ಕೊಡಬೇಕಿತ್ತು ಅನ್ನುವಂಥ ಆಕ್ಷೇಪಣೆಗಳನ್ನು ಕೂಡ ಎತ್ತಿದ್ದಾರೆ. ಆದ್ರೆ ಆಯೋಗ ಹೇಳ್ತಾ ಇರ್ತಕ್ಕಂಥದ್ದು, ನಾವು ಯಾರಿಗೆ ಯಾವುದನ್ನ ಬರ್ಸೋದಕ್ಕೆ ಮುಕ್ತವಾಗಿ ಅವಕಾಶ ಕೊಡಬೇಕು ಎಲ್ಲ ಅವಕಾಶಗಳನ್ನ ಕೊಟ್ಟಿದ್ದೀವಿ. ಈಗಾಗಲೇ ಮುಖ್ಯಮಂತ್ರಿಗಳು ಅದನ್ನ ಕ್ಲಾರಿಫೈ ಮಾಡಿದ್ದಾರೆ. ಆ ರೀತಿ ಯಾರಾದರೂ ಕನ್ವರ್ಟೆಡ್ ಇದ್ರೆ ಅದನ್ನ ಕ್ರಿಶ್ಚಿಯನ್ಗೆ ಸೇರಿಸ್ತೀವಿ ವಿನಃ ಬೇರೆದ್ರಲ್ಲಿ ಇನ್ಕ್ಲೂಡ್ ಮಾಡಲ್ಲ ಅಂತ. ಈಗ ಒ ಬಿ ಸಿ ವರ್ಗದಲ್ಲೂ ಕೂಡ ಇದು ದೊಡ್ಡ ಮಟ್ಟದ ಚರ್ಚೆಗೆ ಕಾರಣ ಆಗ್ತಾ ಇದೆ ಮತ್ತು ಕ್ರಿಶ್ಚಿಯನ್ ಅವರು ಕೂಡ ಇದನ್ನ ವಿರೋಧ ಮಾಡ್ತಿದ್ದಾರೆ. ಪೂರ್ಣ ಪ್ರಮಾಣದಲ್ಲಿ ಕ್ರಿಶ್ಚಿಯನ್ ಅಂತ ಬಂದ್ರೆ ಸಮಸ್ಯೆ ಇಲ್ಲ, ಬೇರೆ ಬೇರೆ ಜಾತಿಗಳನ್ನು ಕನ್ವರ್ಟೆಡ್ ಆಗಿರ್ತಕ್ಕಂಥದ್ದು ಜಾತಿಯಲ್ಲೂ ಕೂಡ ಅವರು ಅವಕಾಶಗಳನ್ನ ಪಡಿತಾರೆ. ಸಮುದಾಯಕ್ಕೆ ಎಂಟ್ರಿ ಆಗಿರೋದ್ರಿಂದ ಇಲ್ಲೂ ಸಂಖ್ಯೆ ಜಾಸ್ತಿಯಾಗಿ ಇಲ್ಲಿನ ಮೀಸಲಾತಿ ವಿಚಾರದಲ್ಲೂ ಕೂಡ ಸಮಸ್ಯೆಗಳಾಗ್ತಾ ಇದೆ ಅನ್ನುವಂಥ ಆರೋಪ ಇದೆ. ಒಕ್ಕಲಿಗರ ಸಂಘದಲ್ಲೂ ಕೂಡ ಇದೇ ರೀತಿಯಾಗಿ, ಅಂದ್ರೆ ಒಂದೊಂದು ಅಕ್ಷರ ಚೇಂಜ್ ಇರುವ ಕಾರಣಕ್ಕಾಗಿ ಸಪರೇಟ್ ಕೋಡ್ಗಳನ್ನ ಕೊಡೋದು ಸರಿಯಲ್ಲ, ಅವೆಲ್ಲವನ್ನ ಒಂದೇ ಕಾಲಂನ ಅಡಿ ತರಬೇಕು ಅನ್ನುವಂಥ ಆಕ್ಷೇಪಣೆಗಳನ್ನು ಕೂಡ ಎತ್ತಿದ್ದಾರೆ. ಹೀಗಾಗಿ ಈ ಹಲವು ಆಕ್ಷೇಪಣೆಗಳು ಸಲ್ಲಿಕೆಯಾಗಿದ್ರು ಕೂಡ ಆಯೋಗ ಮಾತ್ರ ಹಿಂದಿನ ಕಾಂತರಾಜ್ ಆಯೋಗದ ವರದಿಯಲ್ಲಿ ಯಾವೆಲ್ಲ ಪ್ರಶ್ನಾವಳಿಗಳು, ಯಾವೆಲ್ಲ ಕೈಪಿಡಿಗಳಲ್ಲಿ ಇದ್ದಂಥ ಅಂಶಗಳಿತ್ತು ಅದೇ ಅಂಶಗಳನ್ನ ಸೇರಿಸಿದ್ದಾರೆ, ಯಾವುದೇ ರೀತಿಯಾಗಿ ಬದಲಾವಣೆ ಮಾಡಲಿಕ್ಕೆ ಹೋಗಿಲ್ಲ. ಇದೇ ಕಾರಣಕ್ಕಾಗಿ ಈಗ ಸಾಕಷ್ಟು ತೀವ್ರ ಆಕ್ಷೇಪಗಳು ವ್ಯಕ್ತವಾಗ್ತಾ ಇದೆ. ಇನ್ನೊಂದು, ನಿನ್ನೆ ವೀರಶೈವ ಮಹಾಸಭಾದವರು ಒಂದು ಮನವಿ ಸಲ್ಲಿಸಿರುವಂತದ್ದು, ಸಾಕಷ್ಟು ಜನ ಲಿಂಗಾಯತರು ಟೂ ಎ ಮೀಸಲಾತಿ ಅಡಿ ರಿಸರ್ವೇಶನ್ ಅನ್ನ ತೆಗೆದುಕೊಳ್ತಾ ಇದ್ದಾರೆ. ಈ ಸಮೀಕ್ಷೆ ಅಡಿಯಲ್ಲಿ ಅವರ ಒರಿಜಿನಲ್ ಹೆಸರನ್ನ, ಜಾತಿಯ ಹೆಸರನ್ನ ಬರೆಸಿದ್ರೆ ಅದು ಬಹಿರಂಗ ಆಗತ್ತಾ? ಅವರ ವೈಯಕ್ತಿಕ ವಿವರಗಳು ಬಹಿರಂಗ ಆದ್ರೆ ಜಾತಿಯ ಕಾರಣಕ್ಕಾಗಿ ಅದು ಮೀಸಲಾತಿ ಕಳೆದು ಹೋಗ್ಬಿಡುತ್ತೆ. ಇದರ ಕಾರಣಕ್ಕಾಗಿ ಮೀಸಲಾತಿ ನಿರ್ಧಾರ ಮಾಡಲಿಕ್ಕೆ ಮುಂದಾದ್ರೆ ಮೀಸಲಾತಿಯನ್ನ ಕಳೆದುಕೊಳ್ತೀವಿ ಅನ್ನುವಂಥ ಆತಂಕ ಇದೆ. ಹೀಗಾಗಿ ನೀವು ಕೇವಲ ಕನ್ಸಾಲಿಡೇಷನ್ ನಂಬರ್ಸ್ಗಳನ್ನ ಮಾತ್ರ ಸರ್ಕಾರಕ್ಕೆ ಕೊಡ್ತೀರಾ ಅಥವಾ ಪ್ರತಿಯೊಂದು ಕುಟುಂಬದ ಇಂಡಿವಿಜುವಲ್ ಅವರ ವೈಯಕ್ತಿಕ ಮಾಹಿತಿಗಳನ್ನು ಕೂಡ ಸರ್ಕಾರಕ್ಕೆ ಕೊಡ್ತೀರಾ? ಇದರ ಬಗ್ಗೆ ಒಂದು ಕ್ಲಾರಿಫಿಕೇಶನ್ ಅನ್ನು ಕೊಡಿ ಅನ್ನುವಂಥ ಮನವಿ ಕೂಡ ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಸಲ್ಲಿಕೆಯಾಗಿದೆ. ಅಂದ್ರೆ ಕಳೆದ ಬಾರಿಯೂ ಕೂಡ ಇಷ್ಟೊಂದು ಅವೇರ್ನೆಸ್ ಇರಲಿಲ್ಲ ಕಾಂತರಾಜ ಆಯೋಗದ ಸಮೀಕ್ಷೆ ಮಾಡಿದಂಥ ಸಂದರ್ಭದಲ್ಲಿ, ಅಂದ್ರೆ ಈ ತರದ ಆಕ್ಷೇಪಣೆಗಳಿರಲಿಲ್ಲ. ಈಗ ಆಕ್ಷೇಪಣೆಗಳು ಬಂದಾಗ್ಲೂ ಕೂಡ ಬದಲಾಯಿಸಿ ಒಂದಷ್ಟು ಕೋಡ್ಗಳಲ್ಲಿರ್ಬೋದು, ಉಪಜಾತಿಗಳನ್ನ ಒಂದೇ ಅಡಿಯಲ್ಲಿ ತರುವಂಥದ್ದು ಇರ್ಬೋದು, ಇದೆಲ್ಲ ಮಾಡೋದಕ್ಕೆ ಅವಕಾಶಗಳಿತ್ತು.
Okay,
ಆದ್ರೆ ಹಿಂದುಳಿದ ವರ್ಗಗಳ ಆಯೋಗ ಅದನ್ನ ಮಾಡಿಲ್ಲ ಅನ್ನುವಂಥ ಆಕ್ರೋಶವನ್ನ ವೀರಶೈವ ಮಹಾಸಭಾ ವ್ಯಕ್ತಪಡಿಸ್ತಾ ಇದೆ, ಒಕ್ಕಲಿಗರ ಸಂಘ ಕೂಡ ವ್ಯಕ್ತಪಡಿಸ್ತಾ ಇದೆ. Shweta.
yes, thank you Marutesh ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.